Hi friends, welcome back to my channel. ಇದು ಯಾವ ಹಣ್ಣಂತ ಹೇಳ್ತೀರಾ ಸ್ವಲ್ಪ ಹೇಳಿ. ಇದು ಯಾವ ಹಣ್ಣಂತ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ಇವಾಗ ಇದನ್ನು ತಿನ್ನೋಣ, ಹೆಂಗಿರುತ್ತೆ ಅಂತ ನೋಡೋಣ. ಇದು ಯಾವ ಥರ ಹಣ್ಣಂತ ಎಲ್ಲಿ ಕೈ ಯಾವ ಥರ ಹಣ್ಣಂತ ಇದನ್ನ ಸ್ವಲ್ಪ ಸುಲ್ದು ಕಳಿಸಿ ನೋಡೋಣ. ಅಲ್ಲಿ ಅಂಟೆ ಪೂರ್ತಿ ಅಂಟೆ ಇದು ಸುಂಕ ಇರುತ್ತಂತಾರ, ಹಾಗಾಗಿ ಇದನ್ನ ಹಿಂಗೆ ಹೆಂಗೆ ಬಡ್ದಿರ್ತಲ್ಲ ಮ್ಯಾಗ ಎಲ್ಲ ಹೋಗ್ಬೇಕದ. ಬಡ್ದ್ಬಿಟ್ರೆ ಭಾರಿ ನೈಸ್, ಒಳಗೆ ಚಲೋ ಇರುತ್ತೆ, ಭಾರಿ ಇರ್ತದೆ ತಿನ್ನಕ್ಕೆ ಟೇಸ್ಟ್ ಇರುತ್ತೆ. ಇಲ್ಲ ಸುಂಕ ಬ ಸುಂಕ ಹರಡುತ್ತೆ, ಡೇಂಜರ್ನ ಐತಿ ಇದ್ರ, ಅಷ್ಟು ಡೇಂಜರ್ ಯಾವುದೆಲ್ಲ. ಇದು ಯಾವ ಹಣ್ಣು ಅಂತ ಸ್ವಲ್ಪ ಕಮೆಂಟ್ ಮಾಡಿ. ಮನಪ್ಪ ಆತ ಸರಿಯಪ್ಪ ಸರಿ ಆತ. ಬಡ್ದು ಹೆಂಗೆ ನೋಡ್ಬೇಕು ಕೈ ಯಾವ್ದಾರ ಥರ ಬೇಕು ಏನು ಮಾಡಿತ್ತಲ್ಲ ಎಲ್ಲ ಬರಲ್ಲ. ಇವೆಲ್ಲ ಮುಳ್ಳು ಹೆಂಗೆ ಹೋಗಂತ ಹೊರ ಒಳಗೆ ಎಲ್ಲ ಕ್ಲೀನ್ ಮಾಡ್ಬೇಕು. ದೂರ ಸರಿ ಮನಪ್ಪ, ಫಸ್ಟ್ ಟೈಮ್ ತಿನ್ನಕತ್ತೀವಿ, ಹೆಂಗಿರುತ್ತೆ ನೋಡ್ಬೇಕು. ಸ್ವಲ್ಪ ಕಡೆ ಥರ ಹಣ್ಣು ಬರುತ್ತೆ ಫ್ರೆಂಡ್ಸ್. First time first time ತಿನ್ನಕತ್ತೀವಿ, but ಇದು ಹೆಂಗೆ ಸುಂಕ ಪಂಕ ಅಂತಾರೆ,
ಖಂಡಿತ.
ಈ ಥರ ಟೇಸ್ಟ್ ಬರುತ್ತೆ, ಹಿಂಗಿರ್ತಿದು. ಹಾಕ್ ನೋಡಿ. ಹ್ಞೂ ತಿನ್ನು, ಹೆಂಗೈತೆ ಹೆಂಗೈತೆ?
ತುಂಬಾ ಟೇಸ್ಟ್ ಐತಿ, ತುಂಬಾ ಟೇಸ್ಟ್.
ಹಾಂ ಚಲೋ ಐತೆ, ತಿನ್ನು ನೋಡೊಮ್ಮೆ.
ಹ್ಮ್.
ಬೀಜ ಉಗುಳ್ಬಿಡು ನೋಡು, ಟೇಸ್ಟ್ ಐತೆ. ಇದು ಒಂದು ಸ್ವಲ್ಪ ಕೂಡ ತಿಂತಾನೆ ನೋಡಮ್ಮ, ಹೆಂಗೈತೆ ನೋಡು, ತಿಂದು
ತುಂಬಾ.
ತಿನ್ನು ಫಸ್ಟ್. ಚಲೋ ಐತೆ?
ಬಾಯ್ ಫ್ರೆಂಡ್ಸ್, ಇದ್ರ ಬಗ್ಗೆ ಮಾಹಿತಿ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇದು ಯಾವ ಗಿಡ ಅಂತ. ನಮ್ಗೆ ಗೊತ್ತಿದೆ, ಬಟ್ ನೀವು ಯಾವ ಗಿಡ ಅಂತ ಕಮೆಂಟ್ ಮಾಡಿ ನೋಡೋಣ. ಒಂಬ್ರೆ ಬರೋಂಬರ್ರಿ.
Bye friend,
ಏನ ಕರ ಮಾಡು ಬಾಯ್ ಅಂತ.
bye friend, bye friend.
ಈ ಕಡೆ ನೋಡ್ಕೊಂಬ ಮುಂದೆ ಬಾಯ್ ಬಾಮನಪ್ಪ.
ನಾವ ಈಗ ಮನೆ ಹೊಂಟಿದ್ದೀವಿ.
ಹಾಂ,
ಸ್ವಲ್ಪ ತಿಂದು ಸ್ವಲ್ಪ ಚಲೋ ಆಗಿತ್ತು ಹಣ್ಣು.
ಹಣ್ಣು ಚಲೋ ಇತ್ತು, ಸುಮ್ಕಿತ್ತು ನಡಿ.
ಹ್ಮ್
ಇದು ಯಾವ ಹಣ್ಣಿನ ಗಿಡ ಅಂತ ಹೇಳ್ಬೋದು.
ನಾ ಹೇಳ್ತೀನಿ,
ಬೇಡ ನೀನು ಬಾರ. ಅಲ್ಲಿ ಹಣ್ಣಾಗ್ಯಾವನ ಆಗ್ಯಾವ ಒಳಗ ನಿಕ್ಕಗಲವು. ಅಲ್ಲಿ ಆಗ್ಯಾವ ನಿಕ್ಕಗಲವು. ಬರ್ರಿ, ಮುಳ್ಳು ಮುಳ್ಳು ನೋಡ್ಕೊಂಬ ಕಾಲಾಗ.
ನಾವು ಮುದ್ಗಲ್ ಗುಡ್ಡಕ್ಕೆ ಬಂದ್ವಿ.
ಯಾವ ಗುಡ್ಡಕ್ಕೆ ಬಂದ್ರಿಯಪ್ಪ ನೀವು?
ಮುದ್ಗಲ್ ಗುಡ್ಡಕ್ಕೆ
ಈಗಲ್ಲ ಗುಡ್ಡಕ್ಕೆ ಎದಕ್ಕೆ ಬಂದ್ರಿ?
ಹಂಗೆ ಬಂದೀವಿ.
ಕಾಲ ಮುಳ್ಳದ ನೋಡ್ಕೊಂಬ.
ಚಪ್ಪಲ್ ಕೊಳ್ಳ ಸ್ವಲ್ಪ
ಆತು ಬಾ, ಮತ್ತೆ ಬಂತು ಬೈಕ್ ಅಂಬಾರಿ ಬಂತು.
ನೋಡಿ, ನನ್ನ ಕಾಲು ಬಂತು, ನನ್ನ ಕಾಲು ಬಂದ ಎಷ್ಟು ಮೂರು
ಅಲ್ಲೇ ಸಿಳು ಬಿದ್ದು ಒಂದೇ ಅಲ್ಲಿ
ನನಗಿಂತಲ್ಲಿ ಹಂಗತ್ತೇವು.
ಹೆಂಗೆ ಗೊತ್ತ ನೋಡು ಹೊಲ.
ಹ್ಮ್
ಮನಪ್ಪ ನೋಡ್ಕೊಂಬ, ಮೆಲಕ್ ಬಾ ಮೆಲಕ್ ಬಾ, ಮುಳ್ಳದವು.
ಗಾ ಇಲ್ಲಿ ಬೈಕ್ ನಿಂತಿದೆ, ಹತ್ತಕ್ ಬಂದ್ವಿ ಈಗ.
ಹ್ಞೂ ಹ್ಞೂ ಅವನು ಅದ್ರಾಗ ಹಾಕ್ಬಿಡು, ಸುರಿ ಬಿಡು ಅದನ್ನ ಬ್ಯಾಗ್ನ್ಯಾಗ.
ಹಣ್ಣು ಹಾಕೊಂಬಂದು
ಮೊದಲೇ ಎಸದ ನೋಡು.
ಮೂರು
ಹ್ಞೂ ಹಾಕಿ ಎತ್ತಿ ಬಿಡು ಮ್ಯಾಕ್ ಸುರಿ.
ಬಾಯ್ ಮಾಡಿಬಿಡ್ರಿ.
Bye friends. Bye friend.
ಏನು ಮಾಡೋಕೆ ಏನು ಮಾಡೋಕೆ?
Bye friend.
Like ಮಾಡ್ಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.